Welcome back to my channel ಸ್ನೇಹಿತರೆ. ಗುರುವಾರ ಅಂದರೆ ಕುಬೇರ ದೇವರನ್ನು ಆರಾಧನೆ ಮಾಡುವುದು. ಕುಬೇರ ದೇವರು ಬಂದು ತುಂಬ ಕರುಣಾಮಯಿ ದೇವರು ಅಂತ ಹೇಳ್ತಾರೆ. ಆ ತಂದೆಯನ್ನು ತುಂಬ ಸರಳ ವಿಧಾನದಲ್ಲೇ ನಾವು ಒಲಿಸ್ಕೊಳ್ಬಹುದು. ಮನಸ್ಸು ದೇಹ ಎರಡೂ ಶುದ್ಧವಾಗಿಟ್ಕೊಂಡು ಪ್ರತಿನಿತ್ಯ ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ನಮ್ಮ ಒಂದು ಮನೆಯಲ್ಲಿ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯಗಳನ್ನು ಆ ತಂದೆ ತಂದುಕೊಡ್ತಾನೆ. ಅಷ್ಟು ಕರುಣಾಮಯಿ. ತಪ್ಪದೆ ದೇವಸ್ಥಾನಗಳಲ್ಲಿ ಅರ್ಚಕರು ನಾನಾ ರೀತಿಯ ವಿಧಾನಗಳನ್ನು ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದನ್ನು ನೀವು ಫಾಲೋ ಮಾಡಬಹುದು. ಹೋಗೋದಕ್ಕೆ ದೇವಸ್ಥಾನಗಳಿಗೆ ಆಗಲಿಲ್ಲ ಅನ್ನೋರು ನೋಡಿ, ಗಾಯತ್ರಿ ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರ ಬಂದು ನಾವು ಏನಕ್ಕೆ ಪಠಣೆ ಮಾಡ್ತೀವಿ ಎನ್ನುವ ಸ್ಪಷ್ಟತೆ ನಮಗಿರಬೇಕು. ಉದ್ದೇಶ ಒಳ್ಳೆಯದಾಗಿದ್ದರೆ ಆ ತಂದೆ ಬೇಗ ಒಲೆದು ಬರ್ತಾನೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಪಾರು ಅಂತಂದ್ಬಿಟ್ಟು, ಅಕ್ಕ ನನಗೆ ಕೆಲಸ ಸಿಕ್ಕಿದೆ, ನಾನು ವಾರಾಹಿ ತಾಯಿಯ ತುಂಬ ನಂಬಿದ್ದೀನಿ, ವಜ್ರಘೋಷ ಮಂತ್ರ ಯಾವಾಗಲೂ ಹೇಳ್ತೀನಿ ಅಕ್ಕ, ಇನ್ನೊಂದು ಕೋರಿಕೆ ಇದೆ, ಬೇಗ ನೆರವೇರಲಿ ಅಂತ ಕೇಳ್ಕೊಳ್ತೀನಿ ತಾಯಿ ಹತ್ರ ಅಂತ ಹೇಳ್ತಾ ಇದ್ದಾರೆ. ಇವರು ಕೆಲಸಕ್ಕೆ ತುಂಬ ಕಷ್ಟಪಡ್ತಾಯಿದ್ರು. ಒಂದು ಕೆಲಸ ಅಂತ ಸಿಕ್ಕಿದ್ರೆ ಸಾಕು ಅನ್ನೋ ಥರ ಪಾಪ ಇದ್ದರು. ಈಗ ಕೆಲಸ ಅವ್ರಿಗೆ ತುಂಬ ಒಳ್ಳೆಯ ಕೆಲಸನೇ ಸಿಕ್ಕಿರಬಹುದು. ಅದರಲ್ಲಿ ಇನ್ನಷ್ಟು ಉತ್ತಮ ಸ್ಥಾನದಲ್ಲಿ ನೀವು ಹೋಗಿ ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ತಾಯಿ ನೆರವೇರಿಸ್ಕೊಡ್ಲಿ ಸಿಸ್ಟರ್ ಅಂತ ನಾನು ಕೂಡ ಈ ಮುಖಾಂತರ ಆ ತಾಯಿ ಹತ್ರ ಕೇಳ್ಕೊಳ್ತೀನಿ. ಎಲ್ರಿಗೂ ಅವ್ರದ್ದೇ ಆದಂತಹ ಕೋರಿಕೆ, ಕನಸು ಏನೇ ಇರಬಹುದು ಸ್ನೇಹಿತರೆ, ಅದೆಲ್ಲ ಒಂದೇ ಕ್ಷಣಕ್ಕೆ ನಮಗೆ ಆಗಿ ಬರಲ್ಲ. ಆದರೆ ತಪ್ಪದೆ ಒಂದು ದಿನ ಅಂತೂ ಹಾಗೇ ಆಗುತ್ತೆ. ಈ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ನಾವು ಎಲ್ಲಾದರೂ ಕುಬೇರ ದೇವರ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಪ್ರಧಾನ ಅರ್ಚಕರು ಸಮಯ ಇದ್ದಾಗ ತಿಳಿಸ್ಕೊಡ್ತಾರೆ ಯಾವ ರೀತಿ ನಾವು ಕುಬೇರ ದೇವರನ್ನು ಆರಾಧನೆ ಮಾಡಬೇಕು ಅಂತಂದ್ಬಿಟ್ಟು. ಹೆಸರು ಕಾಳಿಂದ ಏನಾದರೂ ನೀವು ಪ್ರಸಾದ ಮಾಡಬಹುದು, ಅಥವಾ ಹೆಸರು ಕಾಳನ್ನು ನೀವು ಇಟ್ಕೊಂಡು ಆ ಒಂದು ಸ್ಪೂನ್ ಆದರೆ ಸಾಕು. ಅದಕ್ಕೂ ಕಡಿಮೆ ತಗೊಳ್ತೀವಿ ಅನ್ನೋದಾದರೂ ತಗೊಳ್ಬಹುದು ಸ್ನೇಹಿತರೆ. ಅದನ್ನು ನೀವು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರಗಳನ್ನ ಪಠಿಸುತ್ತಾ ನಿಮ್ಮ ದುಡ್ಡು ಅಥವಾ ನೀವು ಎಲ್ಲಿ ಒಡವೆಗಳನ್ನ ಇಡ್ತೀರ ನೋಡಿ, ಅಲ್ಲಿ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ ಜಿಪ್ಲಾಕ್ ಕವರ್ ಆ ಥರ ಏನಾದರೂ ಇದ್ರೂ ಕಟ್ಟಿ ನೀವು ಇಡಬಹುದು. ಹೆಸರು ಕಾಳು ಅನ್ನೋದು ನಮಗೆ ಶುಭ ಸಂಕೇತ. ಅಷ್ಟೈಶ್ವರ್ಯಗಳನ್ನು ತಂದುಕೊಡುವ ಒಂದು ಹೆಸರು ಕಾಳು. ನೀವು ಈ ರೀತಿ ಪಠಣೆ ಮಾಡಿ ಈ ದಿನಗಳಲ್ಲಿ ಇಟ್ಕೊಳ್ಳಿ. ಕ್ರಮೇಣವಾಗಿ ಇರುವ ಸಾಲ ಎಲ್ಲ ತೀರುತ್ತೆ ಸಾಲಗಳು ಮಾಡ್ಕೊಂಡಿರೋರ್ಗಾದರೆ. ಹಾಗೆ ನಾವು ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕು ಅಂದ್ರೂ ನಮಗೆ ಅಷ್ಟೈಶ್ವರ್ಯಗಳನ್ನು ತಂದುಕೊಡುವ ತಂದೆ. ನೋಡಿ, ಡಿಸ್ಪ್ಲೇ ಆಗ್ತಾ ಇದೆ ಈ ಮಂತ್ರ. ನೀವು ಶ್ರೀ ಕುಬೇರ ಗಾಯತ್ರಿ ಮಂತ್ರ ಸ್ನೇಹಿತರೆ. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಇದನ್ನ 21 ಬಾರಿ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನಾವು ಎಷ್ಟೋ ಸಮಯನ ವ್ಯರ್ಥ ಮಾಡ್ತಾ ಇರ್ತೀವಿ, ಗೊತ್ತಾಗಲ್ಲ. ಆದರೆ ನಮ್ಮ ಜೀವನದಲ್ಲಿ ಒಳ್ಳೆಯದಾಗಲಿ ಅನ್ನುವುದಕ್ಕೆ ನಮಗಾಗಿ ನಾವು ಸ್ವಲ್ಪ ಸಮಯನ ಮಾಡಿಕೊಂಡು ನೀವು ಪ್ರತಿನಿತ್ಯ 21 ಬಾರಿ ಹೇಳ್ಕೊಳ್ತಾ ಬನ್ನಿ. ಎಷ್ಟೊಂದು ಬದಲಾವಣೆ ಆಗುತ್ತಾ ಅನ್ನೋದು ನೀವು ಕಣ್ಣಾರ ನೋಡಬಹುದು. ಯಾಕಂದರೆ ನಮಗೆ ಏನು ಕಷ್ಟಪಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ, ಹಾಗೆ ಬದಲಾವಣೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಅಷ್ಟು ಶಕ್ತಿದಾಯಕವಾದ ಈ ಕುಬೇರ ಗಾಯತ್ರಿ ಮಂತ್ರವನ್ನು ನೀವು ಪಠಣೆ ಮಾಡಬೇಕಾದ್ರೆ ನಾನ್ ವೆಜ್ಜು ತಿನ್ನಬಾರ್ದು, ಹಾಗೆ ಪೀರಿಯಡ್ಸ್ ಆಗಿದ್ದರೆ ಪಠಣೆ ಮಾಡಬಾರ್ದು ಸ್ನೇಹಿತರೆ. ಇದನ್ನು ಯಾವಾಗಲೂ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ನಮಗೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ಸುಮ್ಮನೆ ಬರೋದಿಲ್ಲ. ಅದೆಲ್ಲ ಬರಬೇಕು ಅಂದರೆ ನಮ್ಮ ಕಡೆಯಿಂದ ಕೆಲವೊಂದು ನಿಯಮಗಳನ್ನ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಈ ನಿಯಮಗಳನ್ನ ಯಾರು ನಿಷ್ಠೆಯಿಂದ ತುಂಬ ಶ್ರದ್ಧಾಭಕ್ತಿಯಿಂದ ಫಾಲೋ ಮಾಡ್ತಾರೋ ಅವ್ರಿಗೆ ಕ್ರಮೇಣವಾಗಿ ತಪ್ಪದೆ ಅವರ ಜೀವನದಲ್ಲಿ ಬಹು ಎತ್ತರಕ್ಕೆ ಹೋಗಿ ಮುಟ್ಟುವಂತಹ ಅವಕಾಶಗಳು ಸಾಕಷ್ಟು ಇರುತ್ತೆ. ಪ್ರತಿನಿತ್ಯನೂ ಒಂದು ಅವಕಾಶನೇ. ಆ ಅವಕಾಶನ ನಾವು ಯಾವ ಥರ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ತಪ್ಪದೆ ಈ ಮಂತ್ರನ ನೀವು ಈ ದಿನ ಪಠಣೆ ಮಾಡಿ, ನಿಮ್ಮೆಲ್ಲ ಕಷ್ಟಗಳು ದೂರ ಆಗಲಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.